ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನವರಾತ್ರಿ ಹಬ್ಬ ಟೈಮಲ್ಲಿ ಎಲ್ಲರೂ ಒಂದೊಂದು ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾರೆ. ಸೊ ನಾವು ಹಂಗೆ ಮಾತಾಡಿಕೊಂಡು ಮಲ್ಲೇಶ್ವರಮಲ್ಲಿರುವಂತಹ ಗಂಗಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ರು. ನಿಮ್ಗೆ ವಿಡಿಯೋಸ್ ಕೂಡ ತೋರಿಸ್ತೀನಿ. ಇಲ್ಲಿ ಏನು ಅಂದ್ರೆ ನಾವು ಯಾವಾಗ್ಲೂ ಹೋಗ್ತಾ ಇದ್ವಿ, ಆದ್ರೆ ನವರಾತ್ರಿ ಹಬ್ಬಕ್ಕೆ ಇದೇ ಫಸ್ಟ್ ಟೈಮ್ ನೋಡಕ್ ಹೋಗ್ತಾ ಇದ್ವಿ. ಬಟ್ ಸ್ವಲ್ಪ ಕ್ಯೂ ಇತ್ತು, it's okay, ಆದ್ರೂ ಪರವಾಗಿಲ್ಲ ಅಂತ ಅಮ್ಮನ ದರ್ಶನ ಮಾಡೋಣ ಅಂತ ಹೋದ್ವಿ. ಸೊ ಹೊರಗಡೆ ಈ ತರ ಎಲ್ಲ ಡೆಕೋರೇಷನ್ ಮಾಡಿದ್ರು. ಅಂಬಾರಿ ಮೇಲೆ ಚಾಮುಂಡೇಶ್ವರಿ ಇರೋದು, ಆಮೇಲೆ ಕಾಳ ಅಮ್ಮಂದು ಕಾಳರಾತ್ರಿ ತರ ಕಾಳಿ ಅಮ್ಮಂದೆಲ್ಲ ಡೆಕೋರೇಷನ್ ಮಾಡಿದ್ರು. ಸೊ ಹೊರಗಡೆ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಆ ಮಕ್ಕಳಿಗೆಲ್ಲ ಆಟ ಸಾಮಾನು ಎಲ್ಲ ಸಿಗುತ್ತೆ. ಇದು ನೋಡಿ, ಐತಲೆ ಹಾವಿಂದ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಸೊ ನೀವು ನೋಡ್ತಾ ಇದ್ದೀರಾ ಸುತ್ತಮುತ್ತಲೆಲ್ಲ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಹಾಕಿದ್ದಾರೆ ಅಂತ. ತುಂಬಾ ಚೆನ್ನಾಗಿದೆ ರೀ. ಆದಷ್ಟು ನೀವು ದಸರಾ ಹಬ್ಬ ಒಳಗಡೆ ಮುಗಿಯೋಷ್ಟೊತ್ತಿಗೆ ನೀವು ಒಂದ್ಸಲ ಭೇಟಿ ನೀಡಿ. ಯಾರೆಲ್ಲ ನೋಡ್ಬೇಕು ಅನ್ಕೊಂಡಿದ್ರೋ ಹೋಗಿ ದಯವಿಟ್ಟು ನೋಡ್ಕೊಂಡ್ ಬನ್ನಿ, ತುಂಬಾ ಚೆನ್ನಾಗಿದೆ. ನೀವು 9 ದೇವರುಗಳನ್ನ ಒಂದೇ ದೇವಸ್ಥಾನದಲ್ಲಿ ಜೊತೆಗೆ ಎಲ್ಲಾ ದೇವರುಗಳನ್ನು ಕೂಡ ಇಟ್ಟಿ ಅಲಂಕರಿಸಿದರೆ ತುಂಬಾ ಖುಷಿಯಾಗುತ್ತೆ. ಅಯ್ಯಪ್ಪ ಸ್ವಾಮಿ ದೇವರನ್ನು ಇಟ್ಟಿದ್ದಾರೆ, ವೆಂಕಟರಮಣ ಸ್ವಾಮಿ ದೇವರನ್ನು ಇಟ್ಟಿದ್ದಾರೆ, ಹಾಗೆ ಸಾಯಿಬಾಬಾ ದೇವರನ್ನು ಕೂಡ ಇಟ್ಟಿದ್ದಾರೆ, ರಾಧಾಕೃಷ್ಣ ಪ್ರತಿಯೊಂದು. ಇದು ಬನಶಂಕರಿ ಅಮ್ಮಂದು ಅಲಂಕಾರ ಮಾಡಿದ್ರು. ಸೊ ಇದು 9 ನವದುರ್ಗಿಯರನ್ನ ಅಲಂಕರಿಸಿ ಒಂದೊಂದು ದಿವಸಕ್ಕೆ ಯಾವ್ಯಾವ ವೇಷದಲ್ಲಿರುತ್ತೆ ಅನ್ನೋದನ್ನ ಅಮ್ಮನ್ನ ಇಲ್ಲಿ ಪ್ರತಿಯೊಂದು ರೂಪದಲ್ಲಿ ತೋರಿಸಿದ್ದಾರೆ ನಿಮ್ಗೆ. ನೀವು ಆರಾಮಾಗಿ ನೋಡ್ಬೋದು. ಅವತ್ತಿನ ಶ್ರೀಜಿತ್ತು ಸಾಂಗ್ ಹೇಳ್ತಾ ಇದ್ದಾನೆ.
ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓ ಹಿಂದೆ ಬಾರಯ ದಯ ದಯ ಓ ಕಾಟದ ಇಂದದೆ ಓ ಪಾರ್ವತಿ ವೇದ ಪಾರ್ವತಿ ವೇದ ಪಾರ್ವತಿ ವೇದ.
ನನಗೆ ಆ ದೇವಸ್ಥಾನದಲ್ಲಿ ಈ ಚಾಮುಂಡೇಶ್ವರಿ ವಿಗ್ರಹ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ವಿಡಿಯೋ ಮಾಡಿಕೊಂಡೆ. ನನಗೇನೋ ಗೊತ್ತಿಲ್ಲ, ಈ ಥರ ಬೊಂಬೆ ಅಮ್ಮನ ನೋಡಿದ್ರೆ ತುಂಬ ಇಷ್ಟ. ಬಟ್ ನಮ್ಮ ಮನೆ ಸೈಡಲ್ಲಿ ಇಟ್ಟು ರೂಢಿ ಮಾಡಿಲ್ಲ. ಏನಾದರೂ ರೂಢಿ ಮಾಡಿದ್ರೆ ಗ್ಯಾರಂಟಿ ಬೊಂಬೆ ಇಟ್ಟು ನಾನು ಪೂಜೆ ಮಾಡ್ತೀನಿ. ಸೊ ಎಲ್ಲ ದೇವ್ರುಗಳನ್ನ ನೋಡಿ ತುಂಬ ಖುಷಿಯಾಯಿತು. ಇದು ಬಂದ್ಬಿಟ್ಟು ಗಂಗಮ್ಮ ದೇವರು. ನೆಕ್ಸ್ಟು ಗ್ರೂಪ್ ಫೋಟೋ ತೆಗೆಸ್ಕೊಂಡು ಕಾಳಿ ಅಮ್ಮನ ನೋಡಿಕೊಂಡು ಇಲ್ಲಿ ಅಂಬಾರಿ ಮೇಲೆ ಅಂತ ಕೂತಿರೋಂಥ ಚಾಮುಂಡೇಶ್ವರಿಯನ್ನು ನೋಡಿಬಿಟ್ಟು ನಾವು ಹೊರಗಡೆ ಬಂದ್ವಿ. ಎಲ್ಲರಿಗೂ ಬೊಂಬೆ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು. Thanks for watching my video. Thank you.